ಜಿಲ್ಲೆಯಾದ್ಯಂತ ಡೆಂಗ್ಯೂ ಪ್ರಕರಣಗಳು ಹೋದ ಸಾರಿ ನಾವು ಹೋಲಿಕೆ ಮಾಡಿದರೆ 20ರಷ್ಟು ಹೆಚ್ಚಾಗಿದ್ದಾವಂತ ಬೆಳಗಾವಿ ಜಿಲ್ಲಾ DH ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಹುಕ್ಕೇರಿ ತಾಲೂಕಾ ಆರೋಗ್ಯಾಧಿಕಾರಿಗಳಂತ ಡಾಕ್ಟರ್ ಉದಯ್ ಕುಡಚಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗಾಗಲೇ ಡೆಂಗ್ಯೂ ಪ್ರಕರಣಗಳು ಹುಕ್ಕೇರಿ ತಾಲೂಕಿನಾದ್ಯಂತ ಎಷ್ಟು ಪ್ರಮಾಣದಲ್ಲಿದೆ ಮತ್ತು ಮುಂಜಾಗ್ರತಾ ಕ್ರಮವಾಗಿ ತಾವು ಏನೇನ ಕ್ರಮಗಳನ್ನ ಕೈಗೊಂಡಿದ್ದೀರಿ?
ಈಗ ಸದ್ಯದಲ್ಲೇ ಮಾನ್ಸೂನ್ ಮಳೆ ಈಗ ಆರಂಭ ಆಗಿರೋದ್ರಿಂದ ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ ಹಾಗೂ ನಮ್ಮ ತಾಲೂಕಿನಲ್ಲಿ ಕೂಡ ಡೆಂಗಿ ಸಂಶಯಾಸ್ಪದ ಕೇಸ್ಗಳು ಅಲ್ಲಲ್ಲಿ ನಮ್ಮಲ್ಲಿ ಕಂಡು ಬರ್ತಾ ಇದಾವೆ. ಅದರಲ್ಲಿ ಹೆಚ್ಚಾಗಿ ಈ ನಗರ ಪ್ರದೇಶಗಳ ಸುತ್ತಮುತ್ತ ಹಾಗೂ ಕೆಲವೊಂದು ಗ್ರಾಮೀಣ ಪ್ರದೇಶಗಳಲ್ಲಿಯೂ ಕೂಡ ಸಂಶಯಾಸ್ಪದ ಡೆಂಗಿ ಪ್ರಕರಣಗಳ ನಮ್ಗೆ ಕಂಡು ಬಂದಿದ್ದಾವೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮಾನ್ಯ ನಮ್ಮ ಆರೋಗ್ಯ ಇಲಾಖೆಯ ಒಂದು ನಿರ್ದೇಶನದಂತೆ ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಒಂದು ನಿರ್ದೇಶನದ ಮೇರೆಗೆ ನಾವು 2 ದಿವಸ ಮುಂಚೆನೆ ಮಾನ್ಯ ತಹಸೀಲ್ದಾರ್ ಅವರು, ಮಾನ್ಯ EO sir ಅವರು, ತಾಲೂಕಾ ಆಡಳಿತದ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳ ಒಂದು ವಿಪತ್ತು ನಿರ್ವಹಣಾ ಸಮಿತಿ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಯಲ್ಲಿ ಕೂಡ ಚರ್ಚಿಸಾದಂತೆ ಎಲ್ಲ ನಗರ ಪ್ರದೇಶಗಳಲ್ಲಿ ನಮ್ಮ ಚೀಫ್ ಆಫೀಸರ್ಗೆ ಆಗಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿ PDOಗಳಿಗೆ ಕೂಡ ನಾವು ಮುಂಜಾಗ್ರತಾ ಕ್ರಮವಾಗಿ ಈ ಡೆಂಗಿ ರೋಗ ಹರಡದಂತೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕಂತ ಸವಿಸ್ತರವಾಗಿ ನಾವು ಚರ್ಚೆಯನ್ನು ನಡೆಸಿದ್ದೇವೆ. ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲಿಯೂ ಈ ಮಳೆ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳುವಂತೆ ಈಗಾಗಲೇ ಎಲ್ಲ PDOಗಳಿಗೆ ನಿರ್ದೇಶನ ನೀಡಲಾಗಿದೆ. ಅದೇ ರೀತಿ ಪ್ರತಿ ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಒಂದು ವಿಪತ್ತು ನಿರ್ವಹಣಾ ಸಮಿತಿ ಮತ್ತೆ ಈ ಡೆಂಗು ಮತ್ತು ಕಾಲರಾದಂತಹ ರೋಗಗಳು ಬರದಂತೆ ಯಾವ ರೀತಿ ಮುನ್ನೆಚ್ಚರಿಕೆ ಇರಬೇಕು ಅನ್ನೋ ಒಂದು ನೋಡಲ್ ಅಧಿಕಾರಿಗಳ ಮೂಲಕ ನಮ್ಮ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಒಂದು ಎಲ್ಲಾ ಗ್ರಾಮ ಪಂಚಾಯತಿಗಳಿಗೆ ನೋಡಲ್ ಅಧಿಕಾರಿಗಳನ್ನಾಗಿ ತಾಲೂಕಾ ಮಟ್ಟದ ಅಧಿಕಾರಿಗಳನ್ನ ನೇಮಿಸಿದ್ದಾರೆ. ಅವರು ಕೂಡಲೇ ತಕ್ಷಣವೇ ಸಭೆಗಳನ್ನ ನಡೆಸಿ ಅಲ್ಲಿ ಈ ಡೆಂಗು ಮತ್ತು ಕಾಲರಾದಂತಹ ರೋಗಗಳು ಬರಬಾರ್ದಂಗೆ ಯಾವ ರೀತಿ ಕ್ರಮ ಕೈಗೊಳ್ಬೇಕನ್ನೋ ನಾವು ವಿಚಾರವಾಗಿ ಹೇಳಿದೀವಿ. ಈ ಒಂದು ಡೆಂಗಿ ಜ್ವರದ ಕೇಸುಗಳು ನಮ್ಮ ತಾಲೂಕಿನಲ್ಲಿ ಆಗಲಿ ಜಿಲ್ಲೆ ಆಗಲಿ ಈಗ ಸಾಕಷ್ಟು ಕಂಡು ಬರ್ತಾ ಇದಾವೆ. ಅವೆಲ್ಲ ಸಂಶಯಾಸ್ಪದ ಇದೆ. ಬಟ್ ಇತ್ತೀಚೆಗೆ ನಮ್ಮ ಒಂದು ಎರಡು ಕೇಸುಗಳು ಪಾಸಿಟಿವ್ ಅಂತ ಬಂದಿದೆ. ಬಟ್ ಅವರೆಲ್ಲ ಆರಾಮಾಗಿದ್ದಾರೆ. ಆದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿಯೂ ಕೂಡ ಅಲ್ಲಲ್ಲಿ ಈ ಜ್ವರದಂತಹ ಲಕ್ಷಣಗಳು ಕಂಡು ಬಂದಲ್ಲಿ ಕೂಡ ಜನರು ನಿರ್ಲಕ್ಷ್ಯ ಮಾಡದೆ ಸಮೀಪದ ಆರೋಗ್ಯ ಕೇಂದ್ರಗಳಾಗಿರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರಗಳಾಗಿ ಭೇಟಿ ನೀಡಿ ಅದನ್ನ ನಿರ್ಲಕ್ಷ್ಯ ಮಾಡದೆ ಅದ ಡೆಂಗು ಇರ್ಬೋದು ಅನ್ನೋದನ್ನ ಖಚಿತಪಡಿಸಿಕೊಂಡು ಅವ್ರ ಟ್ರೀಟ್ಮೆಂಟ್ ತಗೋಬೇಕು. ಅದು ಒಂದು ಪಾರ್ಟ್.
ಆದ್ರ ಮುಂಜಾಗ್ರತಾ ಕ್ರಮ ಇದು ಇಲ್ಲಿ ಬಹಳ ಮುಖ್ಯ. ಏಕಂತಂತಂದ್ರೆ ಈಗ ಮಳೆ ನೀರು ಸಂಗ್ರಹವಾಗೋದ್ರಿಂದ ಎಲ್ಲೆಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ನಗರ ಪ್ರದೇಶದಲ್ಲಿ, ಅಲ್ಲಿ ತಗ್ಗು ಪ್ರದೇಶಗಳಲ್ಲಿ ನೀರು ನಿಲ್ಲುತ್ತಾವ. ಈ ನೀರೇನ್ ನಿಲ್ತಾವ, ಈ ನೀರ ನಿಲ್ಲೋದೇನೆ ಈ ಡೆಂಗು ಜ್ವರಕ್ಕೆ ಕಾರಣವಾಗುವಂತ ಈಜಿಪ್ಟ್ ಏನ್ ಸೊಳ್ಳೆಗಳದಾವ ಅವಕ್ಕ ತಾಣಗಳಿದ್ದಂಗೆ. ಅದಕ್ಕ ಎಲ್ಲಿಯೂ ನೀರ್ ನಿಲ್ಲದಾಗದಂಗ ನಾವು ನೋಡ್ಕೋಬೇಕು. ಅದನ್ನ ನಮ್ಮ ತಾಲೂಕು ಆಡಳಿತ ಮತ್ತಲ್ಲ ಸ್ಥಳೀಯ ಏನ್ ಗ್ರಾಮ ಪಂಚಾಯತ್ ಇರ್ಬೋದು, ನಗರ ಪ್ರದೇಶದ ನಗರ ನಮ್ಮ ಪುರಸಭೆ ಇರೋದವ್ರೆಲ್ಲ ಮಾಡ್ತಾರೆ. ಬಟ್ ವೈಯಕ್ತಿಕವಾಗಿ ಜನಸಾಮಾನ್ಯರು ತಮ್ಮ ಮನೆಯಲ್ಲಿನೂ ಕೂಡ ಸ್ವಚ್ಛತೆಯನ್ನ ಕಾಪಾಡಬೇಕು, ತಮ್ಮ ಮನೆಯ ಸುತ್ತಮುತ್ತಲ ನೀರು ನಿಲ್ಲದ ಹಾಗೆ ನೋಡ್ಕೋಬೇಕು, ತಗ್ಗು ಪರಿಸರವನ್ನು ಮುಚ್ಚಬೇಕು. ಮತ್ತ ಇವು ಈ ಕೊಡ, ಹೌದಾ, ದೊಡ್ಡ ದೊಡ್ಡ ಬ್ಯಾರೆಲ್ಗಳು ಅವರು ಹೊರಗಿಟ್ಟಿರ್ತಾರೆ. ಅಲ್ಲಿ ಬಹಳಷ್ಟು ದಿನ ನೀರು ಸಂಗ್ರಹಣ ಆಗುತ್ತೆ. ಆ ನೀರಿನಲ್ಲಿನೇ ಈ ಸೊಳ್ಳೆಗಳು ಉತ್ಪತ್ತಿಯಾಗಿ ಆ ಸೊಳ್ಳೆಗಳು ಡೆಂಗ್ಯೂವನ್ನ ಒಬ್ಬರಿಂದ ಒಬ್ರು ಹರಡುವಂತ ಸಾಧ್ಯತೆ ಬಹಳ ಇರೋದ್ರಿಂದ ಅವನ್ನ ಪ್ರತಿ ಶುಕ್ರವಾರ ನಮ್ಮ ರಾಜ್ಯ ಸರ್ಕಾರದ ಒಂದು ನಿರ್ದೇಶನಂತ ನಾವು ಈ ಮಳೆಗಾಲ ಮುಗಿಯುವವರೆಗೂ ಪ್ರತಿ ಶುಕ್ರವಾರ ನಾವು ಈಜಿಪ್ತಿ ಸೊಳ್ಳೆಗಳ ಉತ್ಪನ್ನ ಆಗುವಂತ ತಾಣಗಳನ್ನ ನಾಶಪಡಿಸುವ ಒಂದು ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಂದ್ರೆ ಪ್ರತಿ ಶುಕ್ರವಾರ ಎಲ್ಲರೂ ಜನರು ಮನೆಯಲ್ಲಿ ಅಥವಾ ನಾವು ನಮ್ಮ ಈ ಹಾದಿ ಬೀದಿಗಳಲ್ಲಿ ಏನ ತಗ್ಗುಗಳಲ್ಲಿ ನೀರ್ ನಿಲ್ತಾವ, ನೀರ್ ನಿಲ್ಬಾರ್ದಂಗ ನೋಡ್ಕೋಬೇಕು. ಜನಸಾಮಾನ್ಯರು ಕೂಡ ಏನ್ ಮಾಡ್ಬೇಕು, ನೀರ್ ನಿಲ್ಬಾರ್ದಂಗ ನೋಡ್ಕೋಬೇಕು. ಅದ ಹೇಳಿದೆ, ನಾವು ಹೊರಗೆ ಬಾಟ್ಲಿಗಳು ಚೆಲ್ಲಿರ್ತಾರ, ತೆಂಗಿನ ಟೊಪ್ಪಿ ಚೆಲ್ಲಿರ್ತಾರ, ಟೈರ್ಗಳು ಇರ್ತಾವ, ಅದ್ರಲ್ಲೆಲ್ಲ ನೀರ್ ಸಂಗ್ರಹ ಇರುತ್ತೆ, ನೀರಿನ ಕುಂಡಗಳು ಇರ್ತಾವ, ಅದರಲ್ಲೇ ನೀರ್ ಸಂಗ್ರಹ ಇರುತ್ತೆ. ಅವನು ಪ್ರತಿ ಶುಕ್ರವಾರ ಏನ್ ಮಾಡ್ಬೇಕ, ನೀರನ್ನ ಚೆಲ್ಬೇಕು. ಅಲ್ಲಿ ಅವ ನೀರನ್ನ ಚೆಲ್ಲೋದ್ರಿಂದ ಏನಾಗತ್ತಂದ್ರ ಅಲ್ಲಿ ಏನ್ ಲಾರ್ವಾಗಳು ಇರುತ್ತೆ, ಅವ್ ಲಾರ್ವಾ ಎಲ್ಲ ನಿರ್ನಾಮ ಆಗುತ್ತೆ.
ಈಗ ಡೆಂಗ್ಯೂ ಸಂಶಯಾಸ್ಪದ ವ್ಯಕ್ತಿಗಳು ಬಂದಲ್ಲಿ ಅಂತ ಚಿಕಿತ್ಸೆ ತಮ್ಮಲ್ಲಿ ಸಂಪೂರ್ಣ ವ್ಯವಸ್ಥೆ ಇದೆ ಸರ್?
ಹಾ, ನಮ್ಮಲ್ಲಿ ಈಗ ಪ್ರಥಮ ಹಂತದಲ್ಲಿನೇ ಅವರು ಜ್ವರ ಅಂತ ಕಂಡು ಬಂದಾಗ ನಾವು ಒಂದು ದಿವಸ 2 ದಿವಸ ಸಾಮಾನ್ಯ ಜ್ವರ ಇದೆಯೋ ಅಥವಾ ಡೆಂಗು ಜ್ವರ ಇದನ್ನು ಮಾಡಕ್ಕೆ ನಮ್ ಕಡೆ ಡಯಾಗ್ನೋಸ್ಟಿಕ್ ಕಿಟ್ಗಳು ಅದಾವ. ಆ ಕಿಟ್ಗಳ ಮೂಲಕ ಆ ಡೆಂಗು ಅವರಿಗೆ ಆ ಜ್ವರ ಆ ಡೆಂಗೂದಿಂದನೇ ಬಂದಿರೋ ನಾವು ಖಾತ್ರಿಪಡಿಸಿಕೊಂಡ ನಾವು ಮುಂದಿನ ಏನ ಅವ್ರಿಗೆ ಸೇವೆಯನ್ನ ನೀಡಬೇಕು. ನಮ್ಮಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು ಅಥವಾ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲಾ ಏರ್ಪಾಡುಗಳನ್ನ ನಾವು ಮಾಡ್ಕೊಂಡಿದೀವಿ. ಅದಕ್ಕೆ ಬೇಕಾಗುವಂತ ಎಲ್ಲಾ ಅವಶ್ಯಕ ಔಷಧಿಗಳನ್ನು ಕೂಡ ನಾವು ಎಲ್ಲ ಸಂಗ್ರಹ ಮಾಡ್ಕೊಂಡಿದೀವಿ. ಮತ್ತೆ ತುರ್ತು ಪರಿಸ್ಥಿತಿಯಲ್ಲಿ ಆ ಪೇಷಂಟ್ಗಳನ್ನ ಹೆಚ್ಚಿನ ಚಿಕಿತ್ಸೆಗೆ ಕಳಿಸಬೇಕಾದಂತಹ ಎಲ್ಲಾ ಸಕಲ ಸೌಲಭ್ಯಗಳನ್ನ ನಾವು ತಯಾರಿ ಮಾಡಿದ್ವಿ.
Okay, thank you.